ಹಲೋ ನಮಸ್ಕಾರ. ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನಾಡುತ್ತೇನೆ. ಯತೀಂದ್ರಗೆ Dk shivakumar ಪರೋಕ್ಷ ಗುನ್ನ. ಸಿಎಂ ಬದಲಾವಣೆ ಯತೀಂದ್ರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸಿಎಂ Dk shivakumar ಖಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನಾಡುತ್ತೇನೆ. ಯತೀಂದ್ರಗೆ ಉಪಮುಖ್ಯಮಂತ್ರಿ ಪರೋಕ್ಷ ಗುನ್ನ. ಸಿಎಂ ಬದಲಾವಣೆ ಯತೀಂದ್ರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿಸಿಎಂ Dk shivakumar ಖಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ. ಶಿಸ್ತು ನಮ್ಮ ಪಕ್ಷದ ಮೊದಲ ಆದ್ಯತೆ ಎಂದ ಡಿಕೆ. ಶಿಸ್ತು ಕ್ರಮ ತೆಗೆದುಕೊಳ್ಳುವ ಸೂಚನೆ ಕೊಟ್ರ ಡಿಕೆ. ನಾನು ಈಗಲೂ ಅದೇ ಹೇಳುತ್ತೇನೆ, ಶಿಸ್ತು ಕ್ರಮ ನಮ್ಮ ಪಕ್ಷದ ಮೊದಲ ಪ್ರಿಯಾರಿಟಿ. ಒಂದು ರೀತಿ ಯತೀಂದ್ರ ಅವರಿಗೆ ಸ್ಪಷ್ಟ ಸಂದೇಶವಾಗಿದೆ. ನಾವು ಈಗ ಏನು ಮಾತನಾಡಲ್ಲ, ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನಾಡ್ತೀನಿ. ಪಕ್ಷದ ಶಿಸ್ತು ಸಮಿತಿ ಅಥವಾ ಹೈಕಮಾಂಡ್ ಮುಂದೆ ಚರ್ಚೆ ನಡೆಸೋ ಸಾಧ್ಯತೆಗಳಿದಾವೆ. ಎಲ್ಲಿ ಮಾತನಾಡಬೇಕೋ ಅಲ್ಲಿ ಮಾತನಾಡುತ್ತೇನೆ. ಮಂಗಳೂರಿನ ಅಲ್ಪಸಂಖ್ಯಾತ ನಿಯೋಗವೊಂದು ಸಾಮೂಹಿಕ ರಾಜೀನಾಮೆಗೆ ಮುಂದಾದಾಗ ಯಾವ ಕಾಂಗ್ರೆಸ್ಸಿನ ಜಂಘಾಬಲ ನಡಗಿತ್ತು, ಯಾವ ಕಾಂಗ್ರೆಸ್ ಆ ಅಲ್ಪಸಂಖ್ಯಾತ ನಿಯೋಗಕ್ಕೆ ನೋಟಿಸ್ ಜಾರಿ ಮಾಡಿತ್ತು? ನೀವು ಪಕ್ಷದ ಶಿಸ್ತನ್ನ ಉಲ್ಲಂಘನೆ ಮಾಡ್ತಾ ಇದ್ದೀರಿ. ಬೀದಿ ಕೇರಿ ಓಣಿಗಳಲ್ಲಿ ನಿಂತ್ಕೊಂಡು ಪಕ್ಷದ ಬಗ್ಗೆ ಮಾತನಾಡಬೇಕಾದದ್ದಲ್ಲ, ಅದಕ್ಕೆ ಅದರದೇ ಆದಂತಹ ಸಿದ್ಧಾಂತಗಳಿದ್ದಾವೆ. ನಿಮ್ಮ ನಿರ್ಲಕ್ಷ್ಯ ಧೋರಣೆಗೆ ಪಕ್ಷ ಸಹಿಸುವುದಿಲ್ಲ, ತಗಳಿ ಶೋಕಾಸ್ ನೋಟಿಸು ಅಂತ ಹೇಳಿ ಅವ್ರಿಗೆ ಜಾರಿ ಮಾಡಿ. ಅದಾದ ನಂತರ ರಾಮನಗರದ ಶಾಸಕರೊಬ್ಬರು ಡಿಕೆ ಪರ ಬೆಂಬಲ ಸೂಚಿಸಿದ್ರು ಅನ್ನೋ ಕಾರಣಕ್ಕೆ ಶಿಸ್ತು ಉಲ್ಲಂಘನೆಯ ಹೆಸರಿನಲ್ಲಿ ಕಾಂಗ್ರೆಸ್ನಿಂದ ಒಂದು ಶೋಕಾಸ್ ನೋಟಿಸು, ಕುಣಗಲ್ ಶಾಸಕರು ಕೂಡ ಅದರಲ್ಲಿ ಹೊರತಾಗಿರಲಿಲ್ಲ. ಸೊ ಕಾಂಗ್ರೆಸ್ ಈಗ ಯತೀಂದ್ರರ ವಿಚಾರವಾಗಿ ಏನ್ ಮಾಡುತ್ತೆ? ಯಾವ ಕೆಎನ್ ರಾಜಣ್ಣ ಯಾವ ತರಹದ ಹೇಳಿಕೆ ಕೊಟ್ಟು ಆ ಪಕ್ಷದ ಕೇಂದ್ರ ನಾಯಕನಿಗೆ ಮುಜುಗರ ತಂತು, ಅದರಂತೆಯೇ ರಾಜ್ಯ ಮಟ್ಟದಲ್ಲಿ ಯತೀಂದ್ರ ಮಾತನಾಡಿ ಒಂದು ರಾಜ್ಯದ ಡಿಸಿಎಂ ರನ್ನ ಜನರೆಲ್ಲ ಒಂದು ದೃಷ್ಟಿಲಿ ನೋಡೋ ತರ ಮಾಡ್ತು. ಈ ಏನು ಸಿಡಿಮದ್ದು, ಯತೀಂದ್ರ ಬೆಳಗಾವಿಯಲ್ಲಿ ಸಿಡಿಸಿದಂತಹ ಸಿಡಿಮದ್ದಿದೆಯಲ್ಲ, ಅದು ಎಲ್ಲಾ ಜನರು ಡಿಕೆ ರವರನ್ನ ನೋಡುವ ದೃಷ್ಟಿಯನ್ನು ಬದಲಾಯಿಸಿತು.
ನಿಮ್ಮ ಸ್ಟೇಟ್ಮೆಂಟಿನಿಂದ ಯಾರಿಗೇನಾಗಿದೆಯೋ ಗೊತ್ತಿಲ್ಲ, ಆದ್ರೆ Dk shivakumar ಅವರಿಗಂತೂ ಮುಜುಗರ ಆಗಿದೆ. Dk shivakumar ಅವರಿಗೆ ಮುಜುಗರ ಆಗಿದೆ. ಸೊ ಎಲ್ಲಿ ಮಾತನಾಡಬೇಕು ಅಲ್ಲಿ ಮಾತನಾಡ್ತೀನಿ, ನಮ್ಮ ಪಕ್ಷ ಶಿಸ್ತನ್ನ ಕಾಪಾಡುವಂತಹ ಪಕ್ಷ, ಹಾಗಾಗಿ ಯಾವಾಗ ಯಾವುದ್ರ ಬಗ್ಗೆ ಯಾವ ತರಹದ ರಿಯಾಕ್ಟ್ ಮಾಡಬೇಕು ನನಗೆ ಗೊತ್ತಿದೆ, ನಾನು ಮಾಡುವಾಗ ಮಾಡ್ತೀನಿ ಅಂತ ಹೇಳಿ Dk shivakumar ಪರೋಕ್ಷವಾಗಿ ಯತೀಂದ್ರರಿಗೆ ತರಾಟೆಗೆ ತೆಗೆದುಕೊಂಡಿದ್ದಾರೆ. ಬಿ ಕೇರ್ಫುಲ್, ಎಚ್ಚರಿಕೆಯಿಂದ ಇರು ಮಗನೇ, ಪ್ರದೀಪ್ಗೆ ಏಕವಚನದಲ್ಲೇ ಪ್ರತಾಪ್ ಸಿಂಹ ವಾರ್ನಿಂಗು. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್, ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರದೀಪ್ ಈಶ್ವರ್ ಮೇಲೆ ವಾಗ್ದಾಳಿ ನಡೆಸಿದ್ದಾರೆ. ಎಚ್ಚರಿಕೆಯಿಂದ ಇದ್ರೆ ಸಾಕು, ಪ್ರದೀಪ್ಗೆ ಏಕವಚನದಲ್ಲೇ ಪ್ರತಾಪ್ ಸಿಂಹ ವಾರ್ನಿಂಗ್. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ ಶಾಸಕ ಪ್ರದೀಪ್ ಈಶ್ವರ್, ಮಾಜಿ ಸಂಸದ ಪ್ರತಾಪ್ ಸಿಂಹ ಪ್ರದೀಪ್ ಈಶ್ವರ್ ಮೇಲೆ ವಾಗ್ದಾಳಿಯನ್ನ ನಡೆಸಿದ್ದಾರೆ. ನನ್ನ ಬಗ್ಗೆ ವೈಯಕ್ತಿಕ ವಿಚಾರದ ಬಗ್ಗೆ ಮಾತಾಡಿದ್ರೆ ಎಚ್ಚರ, ಕಟ್ಟೆಚ್ಚರ. ಮುಳ್ಳಂದಿ ಮುಖದ ಕರ್ನಾಟಕದ ಏಕೈಕ ಕಾಮಿಡಿ ಪೀಸು ನೀನು. ನಮ್ಮ ತಂದೆ ವಯಸ್ಸಿನಲ್ಲಿದ್ದಾಗ ಚಿಕ್ಕಬಳ್ಳಾಪುರ ಕಡೆ ಬಂದಿದ್ರೆ ನೀನು ಸುಂದರವಾಗಿ ಹುಟ್ಟುತ್ತಿದ್ದೆ. ನನ್ನ ಬಗ್ಗೆ ಮಾತಾಡುವಾಗ ಎಚ್ಚರಿಕೆ ಇರಬೇಕು ಮಗನೇ. ಇದು ಪ್ರತಾಪ್ ಸಿಂಹ ಮಾತ್ರ ಮಾತಾಡೋದಕ್ಕೆ ಸಾಧ್ಯ ಆಗಿರೋ ಮಾತುಗಳು. ಮುಳ್ಳು ಹಂದಿ, ನಮ್ಮೂರಿಗೆ ಬಂದಿದ್ದಿದ್ರೆ ಸ್ವಲ್ಪ ನಿನ್ನ ಸ್ಕಿನ್ ಕೋಮಲ ತ್ವಚೆ ಆಗ್ತಾ ಇತ್ತು. ಪ್ರತಾಪ್ ಸಿಂಹರನ್ನ ಬಿಟ್ಟರೆ ಇನ್ಯಾರು ಮಾತನಾಡೋದಕ್ಕೆ ಸಾಧ್ಯ ಇಲ್ಲ. ಕೊಳಕು ಕೊಳಕಾಗಿ, ಹೊಲಸು ಹೊಲಸಾಗಿ, ಅಸಹ್ಯ ಅಸಹ್ಯವಾಗಿ ರಾಜಕಾರಣಿಯನ್ನ ಮೂದಲಿಸುವುದನ್ನ ಪ್ರತಾಪ್ ಸಿಂಹರನ್ನ ನೋಡ್ಕೊಂಡು ಕಲಿಬೇಕು. ಚಿಕ್ಕಬಳ್ಳಾಪುರ ಕ್ಷೇತ್ರದ ವಿಧಾನಸಭಾ ಸ್ಥಾನದ ಶಾಸಕರಾಗಿರ್ತಕ್ಕಂತಹ ಪ್ರದೀಪ್ ಈಶ್ವರ್, ನೀನೊಬ್ಬ ಮುಳ್ಳುಹಂದಿ, ನಮ್ಮೂರ್ ಕಡೆ ಬಂದಿದ್ದಿದ್ರಾದ್ರೂ ಸ್ವಲ್ಪ ಚೆನ್ನಾಗಿ ಹುಡ್ತಾ ಇದ್ದೆ ಅನ್ನುವಂತಹ ರೀತಿಯಲ್ಲಿ ಏಕವಚನದಲ್ಲಿ ಪ್ರತಾಪ್ ಸಿಂಹ ಪ್ರದೀಪ್ ಈಶ್ವರ್ ವಿರುದ್ಧ ಕಿಡಿಕಾರಿದ್ದಾರೆ. ಸೈದ್ಧಾಂತಿಕವಾಗಿ ವಿರೋಧ ಮಾಡಬೇಕಾಗಿದ್ದಂಥ ವಿಚಾರದಲ್ಲಿ ಒಂದು ತರಹದ ಏಕವಚನದ ಪದಪ್ರಯೋಗ ನಾಗರಿಕ ಸಮಾಜ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯವಾಗದೇ ಇರತಕ್ಕಂತಹ ಪದಜಾಲ, ಪದಕೋಶದಲ್ಲಿ ಪದಗಳಿದೆ ಅನ್ನೋ ಕಾರಣಕ್ಕೆ ಹೇಳ್ಕಂಡೇ ಹೋಗೋದ ಬಾಯಿಗೆ ಬಂದ ಹಾಗೆ. ನೀನೊಬ್ಬ ಕಾಮಿಡಿ ಪೀಸು, ಮುಳ್ಳಂದಿ ಮುಖದ ಕರ್ನಾಟಕದ ಏಕೈಕ MLA, ನಮ್ಮ ತಂದೆ ವಯಸ್ಸಿನಲ್ಲಿದ್ದಾಗ ನಮ್ಮೂರ್ ಕಡೆ ಬಂದಿದ್ದಿದ್ರೆ ಸ್ವಲ್ಪ ಸುಂದರವಾಗಿ ಹುಟ್ಟುತ್ತಾ ಇದ್ದೆ ಅಂತ ಹೇಳಿ ಪ್ರತಾಪ್ ಸಿಂಹ ಪ್ರದೀಪ್ ಈಶ್ವರ್ ವಿರುದ್ಧ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಚಿಕ್ಕಬಳ್ಳಾಪುರ ಕಡೆ ಬಂದಿದ್ರೆ ಸ್ವಲ್ಪ ನೀಟಾಗಿ ಹುಟ್ಟುತ್ತಾ ಇದ್ದೆ ಅಂತ ಹೇಳಿ ಪ್ರತಾಪ್ ಸಿಂಹ ಚಿಕ್ಕಬಳ್ಳಾಪುರ ಶಾಸಕ ಪ್ರದೀಪ್ ಈಶ್ವರ್ ವಿರುದ್ಧ ಕೆಂಡಕಾರಿದ್ದಾರೆ. ಸೊ ಇದು ಒಂದು ತರಹದ ರಾಜಕೀಯ ತಿರುವನ್ನು ಪಡೆದುಕೊಂಡಿದ್ದು ಪರಸ್ಪರ ದೋಷಾರೋಪ ಕೆಸರೆರಚಾಟಕ್ಕೆ ನಾಂದಿ ಆಡಿದೆ. ಇನ್ನು ಪ್ರದೀಪ್ ಈಶ್ವರ್ ಈ ಬಗ್ಗೆ ಏನ್ ರೀಕೌಂಟರ್ ಕೊಡ್ತಾರೆ ಕಾದು ನೋಡಬೇಕಾಗಿದೆ.
ಚಿತ್ರದುರ್ಗದ ರೇಣುಕಾ ಸ್ವಾಮಿಯನ್ನ ಬೆಂಗಳೂರಿನ ಪಟ್ಟಣಗೆರೆ ಶೆಡ್ಡಿಗೆ ಕರೆಸಿ ಕೊಲ್ಲಲಾಯಿತು ಅನ್ನೋ ಆರೋಪದ ಮೇಲೆ ಜೈಲು ಸೇರಿರುವಂತಹ ಆರೋಪಿಗಳ ಪೈಕಿ ಜಾಮೀನಿಗೆ ಅರ್ಜಿ ಸಲ್ಲಿಸಿದ್ದ ಆರೋಪಿ ಪ್ರದೋಷ್ ತಂದೆ ನಿಧನ ಹಿನ್ನೆಲೆ ಪ್ರದೋಷ್ ಪರ ವಕೀಲರು ಕೋರ್ಟ್ಗೆ ಅರ್ಜಿಯನ್ನು ಸಲ್ಲಿಕೆ ಮಾಡಿದ್ದಾರೆ. 15 ದಿನಗಳ ಕಾಲಾವಕಾಶ ಕೊಡಬೇಕೆಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮಧ್ಯಂತರ ಜಾಮೀನು ನೀಡಬೇಕೆಂದು ಮನವಿ, ಜಾಮೀನು ನೀಡಬಾರದು ಎಂದು ಎಸ್ಪಿಪಿ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಆರೋಪಿಗಳ ಪೈಕಿ ಪ್ರದೋಷ್ ಕೂಡ ಒಬ್ಬನಾಗಿದ್ದ. ಆ ಪ್ರದೋಷ್ನ ತಂದೆ ನಿಧನ ಆಗಿದ್ರು. ಅದು ವಯೋಸಹಜ ಕಾಯಿಲೆನೋ ನಿಧನ ಆಗಿದ್ರು. ಪಾಪ ಅವರನ್ನ ನೋಡೋದಕ್ಕೆ ಕಾನೂನು ಅವಕಾಶ ಮಾಡಿಕೊಡುತ್ತೆ. ಅದು ಎಂತಹದ್ದೇ ನಟೋರಿಯಸ್ ಕ್ರಿಮಿನಲ್ಗಳಾದ್ರೂ ಕೂಡ ನಮ್ಮ ಭಾರತದ ಸಂಸ್ಕೃತಿ ಹೆಂಗೆ ಅಂತ ಕೇಳಿದ್ರೆ, ಕುಟುಂಬದ ಸದಸ್ಯರು ನಿಧನ ಹೊಂದಿದಾಗ ಅವರ ಅಂತ್ಯಕ್ರಿಯೆ ಮಾಡೋದಕ್ಕೆ ಕುಟುಂಬಸ್ಥರು ಭಾಗಿಯಾಗಬೇಕು. ಅದಕ್ಕೆ ನಮ್ಮ ನ್ಯಾಯಾಲಯ ಅನುಮತಿಯನ್ನ ಕೊಟ್ಟೆ ಕೊಡುತ್ತೆ. ಪ್ರದೋಷ್ಗೂ ಕೂಡ ಅನುಮತಿಯನ್ನು ಕೊಡ್ತು. ಸೊ ಪ್ರದೋಷ್ ಪರ ವಕೀಲರು ಒಂದೆರಡು ದಿವಸಗಳ ಕಾಲಾವಧಿ ಸಾಕಾಗುವುದಿಲ್ಲ, 15 ದಿವಸಗಳ ಕಾಲ ಜಾಮೀನನ್ನ ಕೊಡಬೇಕು ಅಂತ ಹೇಳಿ ಪ್ರದೋಷ್ ಪರ ವಕೀಲ ವಾದ ಮಾಡ್ತಿದ್ದಾರೆ. ಇನ್ನು ಪಬ್ಲಿಕ್ ಪ್ರಾಸಿಕ್ಯೂಷನ್ ಅದಕ್ಕೆ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದೆ. ಅದಕ್ಕೆ ಸಂಬಂಧಪಟ್ಟಿರೋ ಆರೋಪಿಗಳು ಹೊರಗೆ ಬಿಡಬೇಡಿ, ಒಂದಷ್ಟು ಕಾಲ ಹೊರಗಿದ್ರೆ ಅವರು ಸಾಕ್ಷ್ಯ ನಾಶ ಮಾಡೋ ಸಾಧ್ಯತೆಗಳಿರ್ತವೆ. ವೆರಿ ಸೆನ್ಸಿಟಿವ್ ಪ್ರಕರಣ ಆಗಿರುವುದರಿಂದ ತಂದೆಯ ಮರಣ ಮತ್ತೊಂದು ಮಗದೊಂದು ಕಾರಣಕ್ಕೆ ಜಾಮೀನು ಹೆಸರೇಳ್ಕೊಂಡು ಹೊರಗೆ ಸುತ್ತಾಡಿ ಸಾಕ್ಷ್ಯಗಳು ನಾಶ ಆಗೋ ಸಾಧ್ಯತೆಗಳಿದ್ದಾವೆ. ಎಸ್ಪಿಪಿ ಆಕ್ಷೇಪವನ್ನ ವ್ಯಕ್ತಪಡಿಸಿದೆ. ಹಾಗಾಗಿ ಇದು ಸ್ವಲ್ಪ ಬುದ್ಧಿಮುಟ್ಟು, ಅಂದ್ರೆ ಕಷ್ಟ ಎದುರಿಸಬೇಕಾಗಿ ಬರುತ್ತೆ ಈ ಜಾಮೀನು ಪ್ರಕ್ರಿಯೆ ಮೂವ್ ಆಗೋದಕ್ಕೆ. ಎಸ್ಪಿಪಿಯ ನಕಾರ ಆಕ್ಷೇಪಗಳಿಲ್ಲದೆ ಇದ್ರೆ ಕೆಲವೊಮ್ಮೆ ಜಾಮೀನು ಸಿಕ್ಕಿಬಿಡ್ತವೆ. ಆದ್ರೆ ಸರ್ಕಾರಿ ಪ್ರಾಸಿಕ್ಯೂಷನ್ ವಕೀಲರು ಸ್ವಲ್ಪ ಸ್ಟ್ರಾಂಗ್ ಆಗಿ ಇದನ್ನು ಆರ್ಗ್ಯೂ ಮಾಡ್ತಿರುವುದರಿಂದ ಮತ್ತು ಅತ್ಯಂತ ಬಲವಾಗಿ ಖಂಡಿಸ್ತಾ ಇರುವುದರಿಂದ ಈ ಜಾಮೀನು ಸಿಗೋದು ಡೌಟೆ. ಪ್ರದೋಷ್ ನ್ಯಾಯಾಲಯದ ತೀರ್ಮಾನಗಳನ್ನ ನಾವು ಈಗ ಹೇಳೋದಕ್ಕೆ ಸಾಧ್ಯ ಇಲ್ಲ. ಆದ್ರೂ ಕೂಡ ಎಸ್ಪಿಪಿ ಇದಕ್ಕೆ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಪ್ರಮುಖ ಆರೋಪಿಗಳ ಪೈಕಿ ಪ್ರದೋಷ್ ಕೂಡ ಒಬ್ಬನಾಗಿದ್ದ. ಪರಪ್ಪನ ಅಗ್ರಹಾರದಲ್ಲಿ ಸಾಕಷ್ಟು ದಿವಸಗಳಾಯಿತು ಕಾಲ ಕಳೆಯೋದಕ್ಕೆ ಶುರು ಮಾಡ್ಕೊಂಡು ತಂದೆಯ ನಿಧನದ ಬಳಿಕ ಆ ನಿಧನದ ಹೆಸರೇಳ್ಕೊಂಡು ಜಾಮೀನು ಸಿಗುವುದಾ ಅಂತ ಹೇಳಿ ಪ್ರದೋಷ್ ಪರ ವಕೀಲರು ಸ್ವಲ್ಪ ಸರ್ಕಸ್ ಮಾಡ್ತಿದ್ದಾರೆ. ಆ ಸರ್ಕಸ್ ಆತನಿಗೆ ಜಾಮೀನು ಕೊಡಿಸುತ್ತೋ ಅಥವಾ ಮತ್ತೆ ಪರಪ್ಪನ ಅಗ್ರಹಾರದ ಭಾಗ್ಯನೇ ಕರುಣಿಸುತ್ತೋ ಕಾದು ನೋಡಬೇಕು.
15 ದಿವಸಗಳ ಕಾಲ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಪ್ರದೋಷ್ ಪರ ವಕೀಲರು ಕೋರ್ಟ್ನಲ್ಲಿ ವಾದ ಮಾಡ್ತಿದ್ದಾರೆ. ಮಧ್ಯಂತರ ಜಾಮೀನು ನೀಡಬಾರದು ಅಂತ ಹೇಳಿ SPP ಒಂದು ಕಡೆ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಸೊ ಹಿಂಗಿಂದಂತಹ ಸಂದರ್ಭದಲ್ಲಿ ಏನಾಗುತ್ತೆ ಪ್ರಕರಣ? ಈ ಪ್ರಕರಣದ ಆರೋಪಿ ಪ್ರದೋಷಿಗೆ ಜಾಮೀನು ಸಿಗುತ್ತಾ? ಕುಟುಂಬಸ್ಥರು ನಿಧನ ಹೊಂದಿದಾಗ ನೋಡಿ, ಸಂಘಟಿತ ಅಪರಾಧ ಕೋಕಾ ಕಾಯ್ದೆ ಅಡಿಯಲ್ಲಿ ಬಂಧಿತನಾಗಿರ್ತಕ್ಕಂತಹ ಮಂಗಳೂರಿನ ಇತ್ತೀಚೆಗಿನ ಕೋಕಾ ಕಾಯ್ದೆ ಅಡಿಯಲ್ಲಿ ಒಬ್ಬ ಭರತ್ ಕುಮ್ಡೇಲ್, ಆತನನ್ನು ಪೊಲೀಸರು ಬಂಧನ ಮಾಡಿದ್ರು. ಆತನ ತಂದೆಯೂ ಕೂಡ ನಿಧನರಾಗಿದ್ರು. ಕೋಕಾ ಕಾಯ್ದೆ ಅಡಿಯಲ್ಲಿ ಆತನನ್ನು ಅರೆಸ್ಟ್ ಮಾಡಲಾಗಿತ್ತು. ತಂದೆ ನಿಧನ ಅನ್ನುವ ಕಾರಣಕ್ಕೆ ನ್ಯಾಯಾಲಯದ ಅನುಮತಿ ಮೇರೆಗೆ ಕೇವಲ ಒಂದು ದಿನದ ಅವಕಾಶವನ್ನು ಮಾಡಿಕೊಡಲಾಯಿತು. ಅದು ಸಂಘಟಿತ ಅಪರಾಧ ಪ್ರಕರಣ. ಆ ಪ್ರಕರಣ ಕೋಕಾ ಕಾಯ್ದೆ ಅಡಿಯಲ್ಲಿ ಬರುತ್ತೆ. ಆ ಪ್ರಕರಣಕ್ಕೆ ಜಾಮೀನಿಲ್ಲ. ಇನ್ನು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಿಕ್ಕೀತಾ ಪ್ರಶ್ನೆಗಳು ಕಾಡುತ್ತೆ. ಪ್ರದೋಷ್ ತಂದೆ ಹಿನ್ನೆಲೆ, ಪ್ರದೋಷ್ ತಂದೆಗೆ ವಯೋಸಹಜ ಕಾಯಿಲೆ, ನಿಧನರಾಗಿದ್ರು. ಹಾಗಾಗಿ ಪ್ರದೋಷ್ ಹೋಗಬೇಕಾಗಿ ಬರುತ್ತೆ. ಕೂಡ ಮಾಡಿಕೊಡಲಾಯಿತು. ಆದರೂ ಕೂಡ ಹೆಚ್ಚುವರಿ ಸಮಯದಂತೆ 15 ದಿವಸಗಳ ಆ ಕಾಲಾವಧಿ ಕೋರಿ ಪ್ರದೋಷ್ ಪರ ವಕೀಲರು ನ್ಯಾಯಾಲಯಕ್ಕೆ ಅರ್ಜಿ ಹಾಕಿದ್ದಾರೆ. ಸೊ ಇನ್ನು SPP ಆ ಒಂದು ಅರ್ಜಿಗೆ ಆಕ್ಷೇಪವನ್ನು ಕೂಡ ವ್ಯಕ್ತಪಡಿಸಿದೆ. ಪ್ರದೋಷಿಗೆ ಯಾವುದೇ ತರಹದ ಜಾಮೀನು ಕೊಡಬಾರದು, ಆತ ಹೊರಗೋಗಿ ಸಾಕ್ಷ್ಯ ನಾಶ ಮಾಡೋ ಸಾಧ್ಯತೆಗಳಿರ್ತವೆ, ಹಾಗಾಗಿ ಯಾವುದೇ ಕಾರಣಕ್ಕೂ ಆತನಿಗೆ ಜಾಮೀನು ಕೊಡಬಾರದು. ರೇಣುಕಾಸ್ವಾಮಿ ಕೊಲೆ ಪ್ರಕರಣದಲ್ಲಿ ಈ ಆರೋಪಿಗಳೆಲ್ಲ ಇಕ್ಕಟ್ಟಿಗೆ ಸಿಕ್ಕಾಕೊಂಡಿದ್ದಕ್ಕೊಂದು ಕಾರಣ ಇದೆ. ರೆಗ್ಯುಲರ್ ಬೇಲ್ ಮೇಲೆ ಹೊರಗೆ ಬಂದಿದ್ದ ಇಷ್ಟು ಆರೋಪಿಗಳು ತಗಲಾಕೊಳ್ಳೋದಕ್ಕೆ ಮತ್ತೊಂದು ಕಾರಣ ಅದು ದರ್ಶನ್. ಸಾಕ್ಷಿದಾರ, ವಿಟ್ನೆಸ್ಸು ಎಂದು ಹೇಳಲಾಗುವ ಚಿಕ್ಕಣ್ಣನ ಜೊತೆ ಆತ್ಮೀಯತೆಯನ್ನ ತೋರ್ಪಡಿಸಿದ್ದು, ಪಕ್ಕದಲ್ಲೇ ಕೂತ್ಕೊಂಡು ಆ ವಿಟ್ನೆಸ್ ಜೊತೆ ಹತ್ತಿರದಲ್ಲೇ ಮಾತನಾಡಿದ್ದು, ಇವೆಲ್ಲವೂ ಕೂಡ ಕಾನೂನು ಗಮನಿಸ್ತಾ ಇರುತ್ತೆ. ಹಾಗಾಗಿ ಇವರ ಜಾಮೀನು ರದ್ದಾಗೋದಕ್ಕೂ ಕೂಡ ಅದು ಒಂದು ಕಾರಣನೇ. ಇನ್ನು ದರ್ಶನ್ ಅವರ ಜಾಮೀನು ರದ್ದಾಗುವುದರ ಜೊತೆ ಜೊತೆಗೆ ಆ ಪೈಕಿ ಇದ್ದಂತಹ ಉಳಿದ ಆರೋಪಿಗಳ ಪ್ರಕರಣ ಅಂದ್ರೆ ಜಾಮೀನು ಕೂಡ ರದ್ದಾಗಿ ಈಗೆಲ್ಲರೂ ಕೂಡ ಪರಪ್ಪನ ಅಗ್ರಹಾರ ಸೇರಬೇಕಾಗಿ ಬಂದಿದೆ. ಈಗ ಬ್ರೇಕ್ನ ಬಳಿಕ ಸುದ್ದಿ ಮತ್ತೆ ಮುಂದುವರಿಯುತ್ತೆ.